ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಡೋಣಿ ನದಿ ಪ್ರವಾಹದಲ್ಲಿ ಹರಿದು ಹೋದ ಯುವಕ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಮಾಜಿ ಶಾಸಕರು ಹಾಗೂ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ ಎಸ್ ಪಾಟೀಲ್ ನಡಹಳ್ಳಿಯವರು ಶುಕ್ರವಾರ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರರಾದ ಡಾಕ್ಟರ್ ವಿನಯ ಹೂಗಾರ ಹಾಗೂ ತಾಳಿಕೋಟಿ ಪೊಲೀಸ್ ಠಾಣೆಯ PSI Shrimati ಜ್ಯೋತಿ ಕೋತ್ ಮೇಡಮ್, ಅಗ್ನಿಶಾಮಕ ಅಧಿಕಾರಿಗಳು ಹಾಗೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ DMS voice Talikoti, ನಿಮ್ಮದೇ ಧ್ವನಿ.
ಅವ್ರದ್ದು ಬಡ ಕುಟುಂಬ ಅಂದ್ರೆ ಗೌಡ್ರೆ, ಏನ್ರ ಅವ್ರಿಗೆ ಹೆಲ್ಪ್ ಆಗ್ಬೇಕು ಪಾಪ.
ಇಲ್ಲ, ಅವ್ರಿಗೆ ಪರಿಹಾರ
ಬಡ ಕುಟುಂಬ ಅಂದ್ರೆ ಆ ಪಾಪ ಅವ್ರ ಮ್ಯಾಗ ಮನೆತನ ಇರ್ತೈತಿ.
ಇಮಿಡಿಯೇಟ್ ಎಷ್ಟಿದೆ ಈಗ? 5 ಲಕ್ಷ.
5 ಲಕ್ಷ.
5 ಲಕ್ಷ.
ಒಂದ್ಸಲ ನೀವು ಬಂದಾಗ 5 ಲಕ್ಷ ಕೊಟ್ಟಿದ್ದೀರಿ.
ಅಲ್ಲ, ಈಗಾದ್ರೂ ಕೊಡಕ್ಕೆ ಬರುತ್ತೆ.
ಒಟ್ಟು ಮೇಡಮ್, ಒಟ್ಟು ಹೆಲ್ಪ್ ಮಾಡ್ರಿ.
ಹಾಗೆ ಆಗುತ್ತೆ. 5 ಲಕ್ಷ ತಕ್ಷಣ ಪರಿಹಾರ ಕೊಡಕ್ಕೆ ಬರ್ತದೆ. 24 ಅವರ್ಸಲ್ಲಿ ಕೊಡ್ಬೋದು. ನಿಮ್ಮ ಅಕೌಂಟಲ್ಲೇ ದುಡ್ಡು ಇರ್ತದೆ. ಸರ್ಕಾರ ಇದ್ದಾಗ ನಾವು ಇಲ್ಲೆಲ್ಲರೂ ಇದ್ರೆ ಗೊತ್ತಿಲ್ಲ, ಹಳ್ಳಿಗಳಾಗ ಎಲ್ಲರೂ ಒಬ್ಬೊಬ್ಬರಿಗೆ ಇದ್ರ ಬೋಟ್ ಇರುತ್ತಲ್ಲ, ಪೆಡಲ್ ಬೋಟ್. ಮಳೆಯಲ್ಲೆಲ್ಲ ಹೋಗ್ತಾರೆ.
ಇಮಿಡಿಯೇಟ್ ಬರ್ತದ, ಇಮಿಡಿಯೇಟ್ ಹೋಗುತ್ತೆ ಸರ್. ಅವ್ನು ಸಂತೋಷ ಸಂತೋಷನ ಕಾನ್ಸ್ಟೇಬಲ್ ಇತ್ತು ಸರ್ ನಿನ್ನೆ.
ಆಮೇಲೆ ಸಡನ್ ಆಗಿ ಹಿಡಿತದೆ.
ಅವ್ರು ಏನು ಒಬ್ರು ಸಿಕ್ಕಾರಲ್ಲ, ಅವ್ರನ್ನ ಕೇಳಿ ಸರ್ ಬೇಕಾರೆ. ಕರೆದ್ರು ಕೇಳಿಲ್ಲ ಸರ್.
ಈ ಕಡೆ ಒಂದು, ಆ ಕಡೆ ಒಂದು ಇಬ್ರು, ಈ ಕಡೆ 24x7.
Sir, immediate barricade ಹಾಕ್ಸಿವಿ ಸರ್. ಡೋಣಿ ಬರೋಣ ನಿನ್ನೆ ಅವ್ರು ತಡೆದ್ರು ಓಡ್ ಬಂದಾರ ಸರ್.
ಅಲ್ಲ, ಈಗ ಅದು ಮೇಲ್ಗಡೆ ಮೋಟರ್ ಬೈಕ್ ಓಡಾಡ್ತಿದ್ವು.
ಹೌದು ಸರ್.
ಬಟ್ ಅದನ್ನ ಕಟ್ ಮಾಡಿ ಅವ್ನ ಕಾಂಟ್ರಾಕ್ಟರ್ ಕೆಲಸನ ಚಾಲು.
ಅದೇ ಅದೇ ಸಮಸ್ಯೆ.
ನಾವು ಮೊದಲು ನಾವಿದ್ದಾಗ ಹಿಂದೆ ಇದ್ದಾಗ ಸ್ಯಾಂಕ್ಷನ್ ಮಾಡಿಸಿದ್ವಿ. ಸೊ 16.5 ಕೋಟಿ ಅವಾಗ ಸ್ಯಾಂಕ್ಷನ್ ಆಗಿದೆ. ಆಮೇಲೆ ಅದು ನೀವು ಟೆಂಡರ್ ಆಗಿಲ್ಲ, ಈಗ ಟೆಂಡರ್ ಆಗಿದೆ. ಬಟ್ ಅವ್ನ ಕೆಲಸ ಅಟ್ಲೀಸ್ಟ್ ಅವನು ಕೆಲಸ ಶುರು ಮಾಡಿ ಅದ್ರ ಕಟ್ ಮಾಡ್ಬೇಕು. ಈಗ ಮೋಟ್ರ್ ಬೈಕ್ ಮೇಲೆ ಏನು ಮಾಡ್ತಾ ಹುಡುಗರಿಗೆ ಗೊತ್ತಾಗಲ್ಲ, ಸೀದಾ ಹೋಗ್ಬಿಡ್ತಾರೆ.
ಅದು ಬೇಕಾದಂಗೆ ಅಡ್ಡಾಡಿದ್ರೆ ನಡೀತಿತ್ತು.
ಅವ್ರಿಗೆ ಪಾಪ ತಂದೆ ತಾಯಿ ಕಷ್ಟ ಆಗ್ತದೆ.
ಹೌದು ಸರ್, ಟ್ರೈ ಮಾಡ್ಸತ್ತೀವಿ ಸರ್.
ಆಮೇಲೆ ಅದಕ್ಕೆ ತಕ್ಷಣ ಪರಿಹಾರ
ಸರ್, ದಯವಿಟ್ಟು ಇಳ್ತನಾದ್ರೂ ಇನ್ನ ಇದ್ರ ಆಗಿಲ್ಲ. ಪ್ಲೀಸ್, ದಯವಿಟ್ಟು ಸ್ವಲ್ಪ ನಮ್ಗೆ ಹಂಗಾರ ಮಾಡಿ ಕಿಚ್ಚಿ ಇದು ಮಾಡಿ ಸರ್.
ಅವ್ರು ಯಾರು?
ಅವ್ರ ಮಾವ. ಹ್ಞೂ ಸರ್.
ನಿಮಗೆ ಹವಾ ಹಾಕಿ ಇದು ಮಾಡ್ತಾರೆ ನೋಡಿ ಬೋಟ್.
ಅದು ಮುಳ್ಳಿದ್ದಕ್ಕೆ ಪಂಚರ್ ಆಗಿತ್ತು ಸರ್.
ಪೂರ್ತಿ ಎಲ್ಲ ಕಂಟಿ ಅದಾವ ಸರ್.
ಅಲ್ಲ ಸರ್, ಅದೇ.
ಇದ್ರದ್ದು ಇದು
ಅಲ್ಲಲ್ಲ, ನಿನ್ನೆನೇ ಆಗಿದೆ. ನಿನ್ನೆ ಆದ್ಮೇಲೆ ನೀವು ಅಟ್ಲೀಸ್ಟ್
ಇಲ್ಲ, ಮೀನುಗಾರದೆಲ್ಲ ಅದು ಇದು ತೆಪ್ಪಲೆಲ್ಲ ಹುಡ್ಸಿದ್ವಿ ಸರ್.
ಮೀನುಗಾರದು ಬರಲ್ಲ ಇಲ್ಲಿ, ಯಾಕಂದ್ರೆ ಮೀನುಗಾರದ ನಿಮ್ಗೆ ನೀರು ಜಾಸ್ತಿ ಬೇಕು. ನೀರು ಫ್ಲೋ ಫಾಸ್ಟ್ ಇರ್ತದೆ.
ಬಂದಾಗ ಸರ್.
ನಾಲ್ಕು ಸತಿ ಹೋಗಿ ಬಂದಾರ ಸರ್ ಆಲ್ರೆಡಿ.
ನಾಲ್ಕು ಸತ ಹೋಗಿ ಬಂದಾರ ಸರ್.
ಹಾಂ.
ಕೋಟಿ ದಂಡೆ ಇದ್ದಂಗೆ ತಕ್ಕ ಅಂತ ಹೇಳಿ.
ಹೋಗಿ ಎಲ್ಲ ಹುಡ್ಕೊಂಡ್ ಬಂದಾರು.
ನಿನ್ನ 3 ಗಂಟೆಗೆ ಆದ್ರಿ ಸರ್.
ಈಗ ಮತ್ತೆ ಈಗ
ಮತ್ 3 ಗಂಟೆಗೆ, 3 ಗಂಟೆಗೆ ಆಗೈತಿ.
ನಿನ್ನ 3 ಗಂಟೆಗೆ.
ಅದೇ ನಿನ್ನೆ 3 ಗಂಟೆಗೆ ಆಗಿದೆ, ಇವತ್ತು 2:30 ಆಗಿದೆ. ಪಾಪ ಅವ್ರಿಗೆ ತಂದೆ
ಮತ್ತೆ ಸರ್ ಹೋಗಿದ್ದಾರೆ ನಾವು.
ಅದೇ ಅವೇ
ತಾಯಿಗೆ ಕಷ್ಟ ಆಗುತ್ತಲ್ಲ ಅವ್ರಿಗೆ.
ಅದು ಅರ್ಥ ಆಗುತ್ತೆ ಸರ್. ಆಮೇಲೆ ಅದು ಎಲ್ಲಿ ಮುಳುಗಿದ್ನಲ್ಲ ಸರ್, ಅಲ್ಲಿ ಮತ್ತೆ ಕೊಕ್ಕಿ ಹಾಕಿ ನೋಡಿದಾರೆ ಸರ್.
ಸರಿ.
ಅಲ್ಲಿ ಮೇ ಬಿ ಏನ್ರ ಮುಳುಗಿದಲ್ಲಿ ಕಾಣ್ಬೋದು ಅಂತ ಹೇಳಿ.
ಅಲ್ಲ, ಫ್ಲೋ ಸ್ಪೀಡ್ ಇತ್ತಂದ್ರ ಎಲ್ಲ ಕಂಟಿನ್ಯೂ ಎಲ್ಲಾರ ಇದಾಗಿರುತ್ತೆ ಬಾಡಿ ಎಲ್ಲ.
ಅದು ಸ್ಪೀಡ್ ಐತೆ ಸರ್ ನೀರು. ಅದೇ ಅಂದ್ರೆ ನಮ್ದೇನ್ ಸರ್, ಈಗ 24 ಅವರ್ಸ್ 3 ಗಂಟೆಗೆ ಆಗ್ತದೆ ಸರ್. ಹಾಗೇನ್ರ ಮೇ ಬಿ ಎದ್ದೇಳ್ಬೋದು ಅಂತ ನೋಡಿ ಸರ್. ಅದು
ಬಟ್ ನೀವು ನನಗನ್ಸಿದ ಮಟ್ಟಿಗೆ ಸಮಯ ಆ ಕಡೆ ಒಂದು ಇದು ಬರುತ್ತಲ್ಲ ಒಂದು.
ಅಲ್ಲಿ ಹೋಗಿ ಅಲ್ಲಿ ಹೋಗಿ
ಅಡಿಗೆ ಅಲ್ಲಿ ನೋಡಿ
ಅಲ್ಲಿ ಸ್ವಲ್ಪ ಅಬ್ಸರ್ವೇಷನ್ ಇರಲಿ.
ಹಾ, ಇದೆ ಅದ ಸರ್.
ಅಲ್ಲಿ ಅದಾರ ಸರ್.
ಇಲ್ಲಿಂದ ಅಲ್ಲೊಂದು ಅಬ್ಸರ್ವೇಷನ್ ಇದ್ರೆ ನಿಮ್ಗೆ ಅಲ್ಲಿಂದ ಇಲ್ಲಿಂದ ಹುಡುಕ್ಲಿಕ್ಕೆ ಈಸಿ ಆಗ್ತದೆ.
ಹಾಂ,
ಇಲ್ಲಾಂದ್ರೆ ಸ್ಪೀಡಲ್ಲಿ ಹೋಗ್ಬಿಟ್ರೆ ಮತ್ತೆ ಕಷ್ಟ.
ಅದಾರ ಸರ್ ಅಲ್ಲಿ ಇದ್ರ ಶಿವ್ ಸರ್.
ಬಟ್ ನನಗೇನೋ ಡೌಟ್ ಅಷ್ಟು.